ಸೊ ನಿನ್ನೆ ಸಂಜೆ ಐದು ಗಂಟೆ ಸಮಯದಲ್ಲಿ ಒಬ್ಬ ಅಯೋಗ್ಯ ಭ್ರಷ್ಟ ನಾಲಾಯಕು, ಅವನ ಹೆಸರು ಎ ಎಸ್ ಐ ಬಂದು ಚಿದಾನಂದ ಅಂತ, ಟ್ರಾಫಿಕ್ ಪೊಲೀಸು, ಕಾನ್ಸ್ಟೇಬಲ್ ಬಂದು ಶ್ರೀಶೈಲ ಅಂತ. ಇವರು ಒಂದು ಬಶೀರ್ ಅನ್ನುವಂಥ ವ್ಯಕ್ತಿನ ಹೀನಾಯವಾಗಿ ಒಂದು ಅವಾಚ್ಯ ಶಬ್ದದಿಂದ ಬೈದು ತನ್ನ ಒಂದು ಅಧಿಕಾರ ಪವರ್ನ ದುರುಪಯೋಗ ಪಡಿಸ್ಕೊಂಡು, ಅವಾಚ್ಯ ಅಂದ್ರೆ ನಾವು ಕೂಡ ಅದನ್ನ ಸ್ಪಂದನೆ ಮಾಡೋಕ್ಕಾಗೋದಿಲ್ಲ, ನಾವು ಅದನ್ನ ಹೇಳಿ ಕೂಡ ಆಗೋದಿಲ್ಲ. ಆ ತರ ಒಂದು ಕೆಟ್ಟ ಮಾತಲ್ಲಿ ಮಾತಾಡಿದ್ದಾನೆ, ಮತ್ತೆ ಹಲ್ಲೆ ಕೂಡ ಮಾಡಿದ್ದಾನೆ. ಆತ ಮಾಡಿರುವಂತ ಹಲ್ಲೆಗೆ ಆತನಿಗೆ ಎದೆ ನೋವು ಬಂದು ಈಗ ಇಲ್ಲೇ ಪುತ್ತೂರು ತಾಲೂಕು ಆಸ್ಪತ್ರೆಯಲ್ಲಿ ಪಾಪ ಚಿಕಿತ್ಸೆ ಪಡ್ಕೊತಾ ಇದ್ದಾನೆ. ಅವನ ಕುಟುಂಬಕ್ಕೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಕುಟುಂಬಕ್ಕೆ ಆ, ಯಾರು ಇದಾಗ್ತಾರೆ, ಅವ್ರ ಕುಟುಂಬಕ್ಕೆ ಯಾರು ಹೊಣೆ ಆಗ್ತಾರೆ? ಆತ ಕಷ್ಟಪಟ್ಟು ದುಡಿಮೆ ಮಾಡಿದ ದುಡ್ಡಲ್ಲೇ ಜೀವನ ಸಾಗಿಸ್ಬೇಕಾಗಿರ್ತದ್ದು. ಇವರಾಗೆ ಅಧಿಕಾರಕ್ಕೆ ಬಳಸ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಜನರ ಮೇಲೆ ದಬ್ಬಾಳಿಕೆ ಮಾಡ್ಕೊಂಡು ಲಂಚ ತಗೊಂಡು ಜೀವನ ಮಾಡ್ತಾ ಇಲ್ಲ. ಹಾಗಾಗಿ ಅದ್ರ ಸಲುವಾಗಿ ಇವತ್ತು ಡಿ ಎಸ್ ಪಿ ಕಚೇರಿ ಹತ್ರ ನಾವು ಪ್ರತಿಭಟನೆ ಮಾಡಬೇಕು ಅಂತಿದ್ದೀವಿ. ಸೊ ಇಲ್ಲಿಗೆ ಅವ್ರ ಮೇಲೆ ಎಫ್ I R. ಇವ್ರಿಗೆ ನ್ಯಾಯ ಆಗ್ಬೇಕು. ಎರಡೇ ಡಿಮ್ಯಾಂಡ್, ನಮ್ಗೆ ಜಾಸ್ತಿ ಇಲ್ಲ.
ಅಷ್ಟೇ. ನಾವು ಏನು ಯಾರಿಗೆ ತೊಂದರೆ ಮಾಡ್ಲಿಕ್ಕೆ ನಾವು ಬಂದದಲ್ಲ. ರಿಕ್ಷಾ ಚಾಲಕರಿಗೆ ದೌರ್ಜನ್ಯ ತೊಂದರೆ ಆಗಿದೆ.
ಕಾನೂನಿಗಿಂತೂ ದೊಡ್ಡವ್ರು ಯಾರು ಇಲ್ಲ ಅಲ್ವಾ? ಯಾರು ಇಲ್ಲ, ಕಾನೂನಿಗೆ ದೊಡ್ಡವ್ರು ಯಾರು ಇಲ್ಲ. ಪ್ರತಿಯೊಬ್ಬರಿಗೂ ಕಾನೂನು ಅನ್ವಯಿಸ್ತದೆ ಅಲ್ವಾ? ಹಾಗಾಗಿ ಈಗ ಕೂಡಲೇ ಅವರು ಸಸ್ಪೆಂಡ್ ಆನ್ the spot ಅಲ್ಲಿ ಬೇಕಾದ್ರೆ ನಿಮಗೆ ಮಾತಾಡ್ತೀವಿ. ಹತ್ತು ನಿಮಿಷ ಅಷ್ಟೇ, ತುಂಬಾ ಸಮಯ ಬೇಡ. ಈಗ ನೀವು ಬಂದು ಅವ್ರು ಬಂದು ಸಮಯ ವ್ಯರ್ಥ ಮಾಡೋ ಬದಲಿಗೆ ಬರೋರು ಬಂದ್ರೆ ನಾವು ಹತ್ತೇ ನಿಮಿಷದಲ್ಲಿ ಮುಗಿಸ್ತೀವಿ ಸರ್. ನಾವು ಅನೇಕ ಹೋರಾಟಗಳು ಮಾಡಿದ್ದೀವಿ, ನಮ್ಗೆಲ್ಲೂ ಕೂಡ ಪೊಲೀಸ್ನವ್ರು ನ್ಯಾಯ ಕೊಟ್ಟು.
ಆಫ್ ಮಾಡು, ಗಾಡಿ ಆಫ್ ಮಾಡು.
ಹಾ, ಸೈಡ್ ಆಗ್ತೀವಿ ಸರ್, ಸೈಡ್ ಆಗ್ತೀವಿ.
ಒಳ್ಳೆ ಮಗನು ಹೇಳಿ ಕೆಳಗಿಳಿ ಫಸ್ಟ್. ಇಲ್ಲಿ ಬಾ, ಕೆಳಗಿಳಿ ಫಸ್ಟ್ ನೀನು. ಇಷ್ಟು ಹೇಳ್ತಿದ್ದೆ
ಬಾರಿ ವಿಡಿಯೋ ಮಾಡ್ತೀಯ ನೀನು? ವಿಡಿಯೋ ಮಾಡ್ತೀಯ ನೀನು?
ಪೊಲೀಸ್ ಇಷ್ಟು ಹೇಳ್ತಿದ್ರೆ ಸೋಳ ಮಗನೇ, ಇಳಿಯೋ ನೀನು ಅವನ ಕೆಳಗಿಳಿ.
ವಿಡಿಯೋ ಮಾಡ. ಏಯ್, ವಿಡಿಯೋ ಮಾಡ. ಬಿಡು ಬಿಡು, ಹಂಗೆ ಬಿಡು ಬಿಡು, ವಿಡಿಯೋ ಮಾಡು, ಮಾಡು ವಿಡಿಯೋ.
ಪೊಲೀಸ್ ನಿನ್ನ
ಎಲ್ಲಿ ಹೋಗ್ತೀಯ? ಎಲ್ಲಿ ಹೋಗ್ತೀಯ? ಏನು ವಿಡಿಯೋ ಮಾಡ್ತೀಯ ನೀನು?
ಪೊಲೀಸ್ ಮೇಲೆ ಹಚ್ಚುವಂತ ನಿನ್ನ ಅವ್ನು ಸೋಳ ಮಗನೇ.
ಆ? ಏನು ಬೈಕ್ ಕೂತೀಯ?